ಹೊಸಕೆರೆಹಳ್ಳಿ ಕೆರೆಯನ್ನ ಒತ್ತುವರಿಯನ್ನು ಮಾಡಿಕೊಂಡು ಖಾಸಗಿ ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ. ಮಳೆ ಬಂದಂತ ಪರಿಣಾಮವಾಗಿ ಅಕ್ರಮವಾಗಿ ನಿರ್ಮಿಸಿದಂತ ರಸ್ತೆ ಏನಿದೆ, ಇದರ ಪರಿಣಾಮ ನನ್ನ ಬಲಭಾಗದಲ್ಲಿರುವಂತಹ ಹೊಸಕೆರೆಹಳ್ಳಿ ಕೆರೆ ಏನಿದೆ, ಕೆರೆ ತುಂಬಿ ಕೆರೆ ಅಕ್ಕಪಕ್ಕದ ಕೋಡಿ ಒಡೆದು ತಗ್ಗು ಪ್ರದೇಶಗಳ ಮನೆಗಳಿಗೆ ನೀರು ನುಗ್ಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತದ್ದು. ಇಲ್ಲಿನ ಸ್ಥಳೀಯರು ಹಿಂದೆ ಕೂಡ ಬಿಬಿಎಂಪಿಗೆ ದೂರನ್ನು ಕೊಟ್ಟಿದ್ರು. ಸದ್ಯ ಬಿಬಿಎಂಪಿ ಲೇಕ್ ವಿಭಾಗದ AW Venkatesh ಅವರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಇಲ್ಲಿನ ಸ್ಥಳೀಯರಿಂದ ಮಾಹಿತಿಯನ್ನು ಪಡ್ಕೊಳ್ಳೋದನ್ನ ಮಾಡ್ತೀನಿ. ನನ್ನ ಬಲಭಾಗದಲ್ಲಿರುವಂತದ್ದು ಹೊಸಕೆರೆಹಳ್ಳಿ ಕೆರೆ. ಸುಮಾರು 30ರಿಂದ 40 ಅಡಿ ಆಳಾದಷ್ಟು ನೀರು ಕೆರೆಯಲ್ಲಿ ತುಂಬಿದೆ. ಜೊತೆಗೆ ದೃಶ್ಯಾವಳಿಗಳಲ್ಲಿ ನೋಡಿದ್ರೆ ಕೆರೆಯ ಮೇಲ್ಭಾಗದಲ್ಲಿ ಹೂಳು ತುಂಬಿಕೊಂಡಿದೆ. ಮಳೆ ಬಂದಂತ ಪರಿಣಾಮವಾಗಿ ನೀರು ಪಾಸ್ ಆಗ್ಲಿಕ್ಕೆ ಕೆರೆ ಕೋಡಿಗೆ ಹೋಗ್ಲಿಕ್ಕೆ ಅನುವು ಮಾಡಿಕೊಡದಂತೆ ಕೆರೆ ಕೋಡಿಗೆ ಅಡ್ಡಲಾಗಿ ಸುಮಾರು 70ಕ್ಕಿಂತ ಹೆಚ್ಚು 700ಕ್ಕಿಂತ ಹೆಚ್ಚು ಲೋಡ್ಗಳನ್ನ ಹಾಕಿ ಅಕ್ರಮವಾಗಿ ರಸ್ತೆಯನ್ನ ನಿರ್ಮಾಣ ಮಾಡಿದ್ರು. ಈ ಬಗ್ಗೆ ಸ್ಥಳೀಯರ ದೂರನ್ನು ಕೊಟ್ಟಿದ್ರು. ಒಂದ್ ವೇಳೆ ಈ ರಸ್ತೆಯಿಂದಾಗಿ ಕೆರೆ ನೀರು ಸರಾಗವಾಗಿ ಹೋಗದೆ ಇದ್ರೆ ಅಕ್ಕಪಕ್ಕದ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗುವಂತ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಹೇಳಿ ದೂರಿದ್ರು. ನಮ್ಮ ಜೊತೆ ಸ್ಥಳೀಯರಿದ್ದಾರೆ, ಮಾತಾಡ್ಸೋಗ್ತೀನಿ. ಸರ್, ಏನ್ ಸರ್ ಸಮಸ್ಯೆ? ಕೆರೆಯನ್ನ ಹೇಗೆ ಒತ್ತುವರಿ ಮಾಡಿ ರಸ್ತೆಯನ್ನ ಮಾಡಿದ್ರು ಅಂತ?
ನೋಡಿ, ಇದು ನಮ್ಮ ಕೆರೆ ಸುಮಾರು 59 ಎಕರೆ ಕೆರೆ ಇರ್ತಕ್ಕಂಥ ಹೊಸಕೆರೆಹಳ್ಳಿ ಕೆರೆ. ಇದು ಬೆಂಗಳೂರಿನಲ್ಲಿ ಮಹಾನಗರದಲ್ಲಿ ಇದು ಮಧ್ಯಭಾಗದಲ್ಲಿ ಇರ್ತಕ್ಕಂಥ ಕೆರೆ. ಇದು ಬಹಳ ಇತಿಹಾಸ ಇದೆ. ಕೆಂಪೇಗೌಡರ ಕಾಲದಲ್ಲಿ ಇದು ಕೆರೆ ಕಟ್ಟಂತ ಒಂದು ಕೆರೆ ಇದು. ಇಲ್ಲಿ ನಮ್ಮ ಬೆಂಗಳೂರು ಬೃಹತ್ವಾಗಿ ಯಾವಾಗ ಬೆಳೀತು, ಕಂಪ್ಲೀಟಾಗಿ ಸ್ಯಾನಿಟರಿ ವಾಟರ್ ತಗೊಂಬಂದು ಈ ಕೆರೆಗೆ ಸೇರ್ಪಡೆ ಆಯಿತು. ಈ ಕೆರೆ ಸೇರ್ಪಡೆ ಆದಾಗ ಮತ್ತೆ ಒಂದು 2 ವರ್ಷದಿಂದ ಇದನ್ನ ಇದು ಲೇಕ್ ಅಥಾರಿಟೀಸ್ ಅವರು ಇದನ್ನ ಕಾಮಗಾರಿಗೆಯನ್ನ ಕೈಗೆ ತಗೊಂಡ್ರು. ಆವಾಗ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಇದರಲ್ಲಿ ಒಂದು ರಸ್ತೆ ಅಂದ್ಬಿಟ್ಟು ಏನೋ ಮಾಡ್ಕೊಂಡಿದ್ರು. ಆ ರಸ್ತೆ ಏನಾಗಿದೆ ಅಂದರೆ, ಕೆರೆ ಮಧ್ಯಭಾಗದಲ್ಲಿ ಒಂದು ಸುಮಾರು 700-800 ಲೋಡ್ ಆಗೋಷ್ಟು ಮಣ್ಣನ್ನು ಅಲ್ಲೇ ಶೇಖರಣೆ ಮಾಡಿ ಈ ಕಡೆಯಿಂದ ಆ ಕಡೆ ಹೋಗೋಕ್ಕೆ ಅವರು ಒಂದು ಅವಕಾಶ ಮಾಡ್ಕೊಂಡಿದ್ರು. ಆವಾಗ ಸಡನ್ ಆಗಿ ಏನಾಯಿತು, ಇದೇ ಥರನೇ ಮಳೆ ಬಂತು. ಮಳೆ ಬಂದಾಗ ಏನಾಯಿತು, ಕಂಪ್ಲೀಟಾಗಿ ಬ್ಲಾಕ್ ಆಗಿ ಕೆರೆ ಒಂದ್ಸರಿ ಹೊಡ್ಕೊಂಡಿತ್ತು. ಮತ್ತೆ ಅವಾಗ bbmp commissioner ಮತ್ತು ಎಲ್ಲ ನಮ್ಮ BBMP ಸಿಬ್ಬಂದಿ ಅಧಿಕಾರಿಗಳು ಬಂದು ಆಶ್ವಾಸನೆ ಕೊಟ್ಟೋದ್ರು. ಏನು ಅಂತ ಹೇಳಿದ್ರೆ, ಈ ಮಧ್ಯಭಾಗದಲ್ಲಿ ಏನು ಕೆರೆಯಲ್ಲಿ ನಾವು ಈ ಮಣ್ಣನ್ನು ಹಾಕಿದರೆ ಈ ಮಣ್ಣನ್ನು ಕಂಪ್ಲೀಟ್ ಆಗಿ ತೆರವುಗೊಳಿಸ್ತೀವಿ ಅಂದ್ಬಿಟ್ಟು ಅವ್ರು ಆಶ್ವಾಸನೆ ಕೊಟ್ಟೋಗಿದ್ರು. ಸುಮಾರು ಒಂದು 40 ಅಡಿ ಮಾಡಿದ್ರು. ಅದು ಕಂಪ್ಲೀಟ್ ಆಗಿ ಮುಚ್ಕೊಂಡ್ಬಿಟ್ಟಿದೆ, ಏನು ಕಾಣ್ತಾ ಇಲ್ಲ ಅದು. ಆ ಮಣ್ಣು ಮಾತ್ರ ಹಂಗೆ ಇದೆ. ಸೊ ಆ ಮಣ್ಣು ಅವ್ರೇನು ಹೇಳಿದ್ರು, ಆಶ್ವಾಸನೆ ಕೊಟ್ಟೋದ್ರು, ಈ ಮಣ್ಣನ್ನು ತೆರವುಗೊಳಿಸ್ತೀವಿ ಅಂತ ಹೇಳ್ಬೋದ್ರು. ಇದುವರೆಗೂ ಒಂದೇ ಒಂದು JCB ತಂದು ಒಂದೇ ಒಂದು ಲೋಡ್ ಮಣ್ಣು ತೆಗ್ದಿಲ್ಲ. ಪರಿಣಾಮ ಇವತ್ತು ಹೊಸಕೆರೆಹಳ್ಳಿ ಕೆರೆಗಡೆ ಕಂಪ್ಲೀಟ್ ಆಗಿ ತುಂಬಿಕೊಂಡಿದೆ. ನೀರು ಆಚೆ ಹೋಗೋಕ್ಕೆ ಅದು ಜಾಗ ಆಗ್ತಾ ಇಲ್ಲ. ಜಾಗ ಆಗ್ತಾ ಇದಕ್ಕೆ ಇವತ್ತು ನೋಡಿ ನೀವು ಕಾಣಿಸ್ತಾ ಇದೆ, ಇನ್ನು ಬರೀ ಅರ್ಧ ಅರ್ಧ ಅಡಿ ಅಥವಾ ಒಂದಡಿ ಇದೆ ಕೆರೆ ಹೊಡ್ಕೊಳ್ಳೋಕೆ. ಅದೇನೋ ಹೊಡ್ಕೊಳ್ತು ಅಂದ್ರೆ ಸಿಕ್ಕಾಪಟ್ಟೆ ಮನೆಗಳಿಗೆ ಇಲ್ಲಿ ವಾಸ ಮಾಡ್ತಕ್ಕಂಥ ಅಕ್ಕಪಕ್ಕ ನಾಗರಿಕರಿಗೆ ತುಂಬಾ ತೊಂದರೆ ಆಗ್ತದೆ. ದಯವಿಟ್ಟು BBMP ಅಧಿಕಾರಿಗಳು ಅಥವಾ ಸರ್ಕಾರ ಇದು ಏನು ಮಣ್ಣು ಹಾಕಿದ್ರು ಆ ಮಣ್ಣನ್ನ ತೆರವುಗೊಳಿಸಿ ಇಲ್ಲಿ ಪಬ್ಲಿಕ್ ಏನಾದಂತ ತೊಂದರೆ ಆಗದಿರಂಗೆ ಮಾಡ್ಕೊಡ್ಬೇಕು ಅಂತ ನಮ್ಮ ಮನವಿ.
ಅಕ್ರಮವಾಗಿ ಕೆರೆಯಲ್ಲಿ ಸುಮಾರು 40 ಅಡಿಗಳಷ್ಟು ಅಕ್ರಮವಾಗಿ ಏನ್ ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ. ಮಳೆ ನೀರು ಕೆರೆಯಿಂದ ಹೊರಗಡೆ ಹೋಗ್ಲಿಕ್ಕೆ ಅವಕಾಶ ಆಗದಿರೋ ರೀತಿಯಲ್ಲಿ ರಸ್ತೆಯನ್ನ ಮಾಡಿರ್ತಾರೆ. ಸುಮಾರು 700 ಟನ್ಗಳಷ್ಟು ಮಣ್ಣನ್ನು ಹಾಕಿರ್ತಾರೆ.
ಈ ಕೆರೆ ಅಕ್ಕಪಕ್ಕದಲ್ಲಿದ್ದಂತ ಮನೆ ನಿವಾಸಿಗಳೇ ಬಂದು ಸದ್ಯ ಅಕ್ರಮವಾಗಿ ಮಾಡಿದಂತ ರಸ್ತೆ ಏನಿದೆ, ರಸ್ತೆಯನ್ನ ಹೊಡೆದು ಕೆರೆ ನೀರು ಸರಾಗವಾಗಿ ಹೋಗ್ಲಿಕ್ಕೆ ಅನುವನ್ನ ಮಾಡಿಕೊಟ್ಟಿದ್ದಾರೆ. ಸದ್ಯ ಈ ವಿಚಾರ ಬಿಬಿಎಂಪಿಯ ಲೇಕ್ ಅಥಾರಿಟಿ ಅಧಿಕಾರಿಗಳ ಗಮನಕ್ಕೂ ಕೂಡ ಬಂದಿದೆ. ಸ್ವತಃ BBMP lake authority AW Venkatesh ಅವರು ಘಟನಾ ಸ್ಥಳಕ್ಕೆ ಬಂದಿರೋ, ಮಾತಾಡ್ಸೋಗ್ತೀನಿ. ಸರ್, ಅಕ್ರಮವಾಗಿ ರಸ್ತೆಯನ್ನ ಮಾಡಿದ್ದಾರೆ ಅನ್ನೋ ಗಮನಕ್ಕೆ ಬಂದಿದೆ ಸರ್, ಏನ್ ಹೇಳ್ತೀರಿ?
ಗಮನಕ್ಕೆ ಬಂದಿದೆ. ಇದು ನೀರು ಸರಾಗವಾಗಿ ಹರಿಯೋವಾಗಿನ JCBಗೆ ಫೋನ್ ಮಾಡಿದ್ದೀನಿ, ಬರ್ತಾ ಇದ್ದಾರೆ. ಈಗ ತಕ್ಷಣ ಕಾರ್ಯಪ್ರವೃತ್ತರಾಗಿ ನೀರು ಸರಾಗವಾಗಿ ಹರಿಯೋ ಹಾಗೆ ನಾನು ವ್ಯವಸ್ಥೆ ಮಾಡ್ತೀನಿ ಸರ್.
ಸರ್, ಅಷ್ಟು ಮಾತ್ರ ಅಲ್ಲ ಸರ್, ಯಾರು ಈ ರೀತಿಯಾಗಿ ಕೆರೆಯನ್ನ ಒತ್ತುವರಿಯನ್ನು ಮಾಡ್ಕೊಂಡಿದ್ದಾರೆ, ಸುಮಾರು 40 ಅಡಿಗಳಷ್ಟು ರಸ್ತೆಯನ್ನ ಮಾಡ್ಕೊಂಡಿದ್ದಾರೆ, ಖಾಸಗಿ ವ್ಯಕ್ತಿಗಳಿಗೆ ಲಾಭ ಆಗ್ಲಿಕ್ಕೆ ಮಾಡ್ಕೊಂಡ್ರೆ ಇಲ್ಲ ಇನ್ನು ಅಕ್ಕಪಕ್ಕದಲ್ಲಿರುವಂತಹ ನೂರಾರು ಜನರಿಗೆ ತೊಂದರೆ ಆಗುತ್ತೆ, ಅವ್ರ ಮೇಲೆ ಕೂಡ ಕ್ರಮ ಆಗ್ಬೇಕು ಸರ್.
ಆಯಿತು, ಖಂಡಿತ ಕ್ರಮ ತಗೋತೀವಿ. ಈಗ ಸದ್ಯಕ್ಕೆ JCB ಕರೆಸಿ ಮಣ್ಣೆಲ್ಲ ತೆಗೆದು ನೀರು ಸರಾಗವಾಗಿ ಹರಿದು ಹೋಗಂಗೆ ವ್ಯವಸ್ಥೆ ಮಾಡ್ತೀನಿ.
ಸದ್ಯ ಸಮಸ್ಯೆಗೆ ಸ್ಪಂದಿಸಿರುವಂತಹ ಬಿಬಿಎಂಪಿ ಲೇಕ್ ಅಥಾರಿಟಿಯ AW Venkatesh ಅವರು ಏನು ರಸ್ತೆಯನ್ನ ಅಕ್ರಮವಾಗಿ ಒತ್ತುವರಿಯನ್ನು ಮಾಡ್ಕೊಂಡು ಹೊಸಕೆರೆಹಳ್ಳಿ ಕೆರೆ ನೀರು ಹೋಗ್ಲಿಕ್ಕೆ ಅಡ್ಡ ಹಾಕಿದ್ರು, ಅದನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದಪ್ಪಾಜಿ ಜೊತೆ ಶಿವಕುಮಾರ್, News First, Bengaluru.